ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ನಿಮ್ಮೆಲ್ಲರಿಗೂ ನಮ್ಮನ್ನು ಪ್ರೀತಿಸುವಾತನು, ಅನುದಿನವೂ ನಮ್ಮನ್ನು ನಡೆಸುವಾತನು, ಮಹಾಪರಿಶುದ್ಧ ದೇವರು ಆಗಿರುವಂಥ ಯೇಸುವಿನ ಮಧುರ ನಾಮದಲ್ಲಿ ವಂದಿಸುತ್ತೇನೆ. ನೀವೆಲ್ಲರೂ ಚೆನ್ನಾಗಿದ್ದೀರಿ ತಾನೇ? ಈ ದಿನ ದೇವರ ವಾಕ್ಯಗಳನ್ನು ಕೇಳಿ ಬಲಗೊಳ್ಳಲಿಕ್ಕೆ ನಾವು ಬಂದಿದ್ದೇವೆ. ಪ್ರಿಯ ದೇವಜನವೇ, ಯಾವುದಾದರೂ ಒಂದು ಬಹಳ ಪ್ರಾಮುಖ್ಯವಾದಂಥ ಒಂದು ವೇಳೆ ಮಂತ್ರಿಯನ್ನು, ಮುಖ್ಯಮಂತ್ರಿಯನ್ನು, ಪ್ರಧಾನಮಂತ್ರಿಯನ್ನು ನೋಡಲಿಕ್ಕೆ ಹೋಗುವಾಗ ಹೇಗಂದರೆ ಹಾಗೆ ಹೋಗಿದ್ರೆ ಬಿಡೋದಿಲ್ಲ. ಅದಕ್ಕೆ ಒಂದು ಘನತೆ, ಗೌರವ ಇರುತ್ತದೆ. ದೊಡ್ಡವರನ್ನು ನೋಡಲಿಕ್ಕೆ ಹೋದಾಗ ಅದಕ್ಕಂತ ಒಂದು ಶಿಷ್ಟಾಚಾರ ಇರುತ್ತದೆ. ನಾವು ಹೇಗಂದರೆ ಆಗ ಹೋಗ್ತೇವೆ, ಹೇಗಂದರೆ ಆಗ ನೋಡುತ್ತೇವೆ ಅಂದರೆ ಬಿಡೋದಿಲ್ಲ. ಹಾಗಾದರೆ ಮನುಷ್ಯರಾದಂಥ ಇವರನ್ನು ನೋಡುವುದಕ್ಕೆ ಇಷ್ಟೊಂದು ಕಟ್ಟುನಿಟ್ಟುಗಳು ಇರಬೇಕಾದರೆ, ಮಹಾಪರಿಶುದ್ಧನು, ಪರಿಶುದ್ಧ ನಿವಾಸಗಳಲ್ಲಿ ವಾಸ ಮಾಡುವಾತನಾಗಿರುವಂಥ ದೇವರ ಮುಂದೆ ನಾವು ಹೋಗುವುದಕ್ಕೂ ಆತನನ್ನು ನಾವು ನೋಡುವುದಕ್ಕೂ ಎಂಥವರಾಗಿರಬೇಕಲ್ವ? ದೇವರನ್ನು ನೋಡಬೇಕೆಂಬ ಹಂಬಲ, ದೇವರ ಬಳಿಗೆ ಹೋಗಬೇಕೆಂಬ ಹಂಬಲ ಇದ್ದರೆ ಸಾಲದು, ಅಲ್ಲಿಗೆ ಹೋಗಲಿಕ್ಕೆ ಅರ್ಹತೆಗಳೇನು ತಿಳಿದುಕೊಳ್ಳಬೇಕಲ್ವ? ಹಾಗಾದರೆ ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಂಡು ನಾವು ಧ್ಯಾನಿಸೋಣ. ಇಬ್ರಿಯರಿಗೆ ಬರೆದ ಪತ್ರಿಕೆ ಹನ್ನೆರಡನೆಯ ಅಧ್ಯಾಯ ಹದಿನಾಲ್ಕು ಮತ್ತು ಹದಿನೈದನೇ ವಾಕ್ಯದಲ್ಲಿ, ಎಲ್ಲರ ಸಂಗಡ ಸಮಾಧಾನದಿಂದಿರುವುದಕ್ಕೂ ಪರಿಶುದ್ಧತೆಯನ್ನು ಹೊಂದುವುದಕ್ಕೂ ಪ್ರಯತ್ನ ಮಾಡಿರಿ, ಪರಿಶುದ್ಧತೆ ಇಲ್ಲದೆ ಯಾವನು ಕರ್ತನನ್ನ ಕಾಣುವುದಿಲ್ಲ. ಆಮೇನ್, ಹಲ್ಲೆಲೂಯಾ. ನನ್ನ ಪ್ರಿಯ ದೇವಜನವೇ, ದೇವರಿಗೆ ಸ್ತೋತ್ರ. ನೋಡಿ, ಕರ್ತನನ್ನ ಕಾಣುವುದಿಲ್ಲ, ಕರ್ತನನ್ನು ನೋಡಲಿಕ್ಕೆ ಸಾಧ್ಯವಿಲ್ಲ. ಈಗ ನಾನು ಹೇಳಿದ ಹಾಗೆ ಎಲ್ಲ ಸೆಕ್ಯೂರಿಟಿ ಚೆಕಪ್ಗಳಾದ ಮೇಲೇನೆ ಒಂದು ಎಮ್ ಎಲ್ ಎನೋ, ಮಂತ್ರಿನೋ, ಒಂದು ಅಧಿಕಾರಿಯನ್ನು ಯಾರನ್ನಾದರೂ ನೋಡಲಿಕ್ಕೆ ಬಿಡುತ್ತಾರೆ. ನಾವು ಸರಿಯಾದ ಶಿಷ್ಟಾಚಾರದಿಂದ, ಸಿದ್ಧತೆಯಿಂದ, ನೀಟಾಗಿ ಅದಕ್ಕೆ ತಕ್ಕಂಥ ರೂಲ್ಸನ್ನು ಫಾಲೋ ಮಾಡಿದ್ರೇ ನಮ್ಮನ್ನು ಅಲ್ಲಿಯವರೆಗೂ ಬಿಡ್ತಾರೆ, ಇಲ್ಲ ಅಂದರೆ ಬಿಡೋದಿಲ್ಲ. ಹಾಗಾದರೆ ಸಾಧಾರಣ ವ್ಯಕ್ತಿಗಳ ಬಳಿಗೆ ಹೋಗುವುದಕ್ಕೆ ಇಷ್ಟೊಂದು ಶಿಷ್ಟಾಚಾರಗಳಿರಬೇಕಾದ್ರೆ, ಇಷ್ಟೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರಬೇಕಾದ್ರೆ, ದೇವರ ಬಳಿಗೆ ಹೋಗಲಿಕ್ಕೆ ಆತನು ಬೇರೆ ಯಾವ ರೂಲ್ಸನ್ನು ಇಡ್ತಾ ಇಲ್ಲ. ಆತನು ಇಡ್ತಾ ಇರುವಂಥ ರೂಲು ಒಂದೇ ಒಂದು, ಪರಿಶುದ್ಧತೆ.
ಪರಿಶುದ್ಧತೆ ಅನ್ನುವುದು, ಪರಿಶುದ್ಧತೆ ಅಂದರೆ ಬಿಳಿ ಬಟ್ಟೆಯನ್ನು ಹಾಕ್ಕೊಂಡ ಮಾತ್ರಕ್ಕೆ ಪರಿಶುದ್ಧರಾಗೋದಿಲ್ಲ. ಇಲ್ಲವೇ ಏನೋ ತೋರ್ಪಡಿಸಿಕೊಳ್ಳುವುದರ ಮೂಲಕವಾಗಿ ಒಳ್ಳೆಯ ಸೋಪು ಶಾಂಪೂ ಹಾಕಿ ಘಮಘಮನೇ ಇರುವಂಥದ್ದರಿಂದ ಪರಿಶುದ್ಧತೆ ಬರೋದಿಲ್ಲ. ಕೆಲವರೆಲ್ಲ ಸೆಂಟೆಲ್ಲ ಹಾಕ್ಕೊಳ್ತಾರಲ್ವ, ಅವರ ಪಕ್ಕದಲ್ಲಿ ಹೋಗುವಾಗಲೇ ಘಮಘಮ ಅನ್ನುವಂಥ ಸ್ಮೆಲ್ ಬರ್ತಾ ಇರ್ತದೆ, ಸುವಾಸನೆ ಬರ್ತಾ ಇರ್ತದೆ. ಓ, ಅದರ ಅರ್ಥ ಅವರು ಸೆಂಟ್ ಹಾಕ್ಕೊಂಡಿದ್ದಾರೆ ಅನ್ನೋದಕ್ಕೆ ಅವರು ಪರಿಶುದ್ಧರಲ್ಲ. ಬಟ್ಟೆಯನ್ನು ನೋಡಿ ಪರಿಶುದ್ಧತೆಯನ್ನು ನೋಡುವುದಲ್ಲ. ಬದಲಾಗಿ ಇಲ್ಲಿ ಹೇಳುತ್ತಿರುವಂಥ ಮಾತೇನೆಂದರೆ, ಎಲ್ಲರ ಸಂಗಡ ಸಮಾಧಾನದಿಂದಿರುವುದಕ್ಕೂ ಪರಿಶುದ್ಧತೆಯನ್ನು ಹೊಂದುವುದಕ್ಕೆ ಪ್ರಯತ್ನ ಮಾಡಿರಿ. ಇಲ್ಲಿ ಸಮಾಧಾನದ ಕುರಿತಾಗಿ ನಾವು ಬಿಟ್ಟರೆ ಪರಿಶುದ್ಧತೆಯನ್ನು ಹೊಂದುವುದಕ್ಕೆ ಪ್ರಯತ್ನ ಮಾಡಿರಿ. ನಮ್ಮ ಮನೆಗಳು ಅದಷ್ಟಕ್ಕೆ ಅದು ಶುದ್ಧಿ ಆಗೋದಿಲ್ಲ, ನಮ್ಮ ಬಟ್ಟೆಗಳು ತಮ್ಮಷ್ಟಕ್ಕೆ ತಾವು ಶುದ್ಧಿ ಆಗೋದಿಲ್ಲ, ನಮ್ಮ ಮನೆಯಲ್ಲಿರುವಂಥ ವಸ್ತುಗಳು ತಮ್ಮಷ್ಟಕ್ಕೆ ತಾವು ಶುದ್ಧಿ ಆಗೋದಿಲ್ಲ. ನಾವು ಕಷ್ಟಪಟ್ಟು ಅವುಗಳನ್ನು ತಿಕ್ಕಿ ತೊಳೆದು ಕಷ್ಟಪಟ್ಟರೆ ಅದು ಶುದ್ಧವಾಗ್ತದೆ. ಕಷ್ಟಪಡದೆ ಅವಷ್ಟಕ್ಕೆ ಅವೇ ಬೆಳ್ಳಗಾಗೋಗ್ಲಿ, ಅವಷ್ಟಕ್ಕೆ ಅವೇ ಶುದ್ಧವಾಗೋಗ್ಲಿ ಅಂದರೆ ಅವು ಶುದ್ಧವಾಗೋದಿಲ್ಲ. ನಮ್ಮ ಜೀವಿತದಲ್ಲಿಯೂ ಕೂಡ ಪರಿಶುದ್ಧತೆ ಅನ್ನುವಂಥದ್ದು ರಾತ್ರಿ ಮಲಗಿ ಬೆಳಗ್ಗೆ ಎದ್ದರೆ ಸಿಗುವಂಥದ್ದಲ್ಲ, ಸಭೆಯಲ್ಲಿ ಕೂತ್ಕೊಂಡು ಬಂದರೆ ಸಿಗುವಂಥದ್ದಲ್ಲ, ಬೈಬಲನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದರಿಂದ ಸಿಗುವಂಥದ್ದಲ್ಲ, ಇಲ್ಲವೇ ಯಾವುದೋ ವ್ಯಕ್ತಿಗಳಿಗೆ ಉಪಚಾರ ಮಾಡುವುದರಿಂದ, ಪಾಸ್ಟರ್ಗೆ ಕಾಣಿಕೆಗಳನ್ನು ಕೊಡುವುದರಿಂದಲೂ ನಮಗೆ ಪರಿಶುದ್ಧತೆಯು ಲಭಿಸುವುದಿಲ್ಲ. ಈ ಪರಿಶುದ್ಧತೆಯನ್ನು ಹೊಂದಿಕೊಳ್ಳಲಿಕ್ಕೆ ಪ್ರಯತ್ನಿಸಬೇಕಂತೆ. ಯಾವುದು ಸುಲಭವಾಗಿ ಸಿಗೋದಿಲ್ವಲ್ಲ, ಕೆಟ್ಟತನ ಸಿಗುತ್ತೆ ನೋಡ್ರಿ. ಕೆಟ್ಟತನ ನೀವು ನೋಡ್ರಿ, ನಾನು ಅದೇ ಹೇಳ್ತಾ ಇರ್ತೇನೆ, ನಮ್ಮ ಊರುಗಳಲ್ಲಿ, ನಮ್ಮ ಸ್ಥಳಗಳಲ್ಲಿ ಅಲ್ಲಿ ಹಾಸ್ಪಿಟ್ಲ್ ಇರಲ್ಲ, ಸ್ಕೂಲ್ ಇರಲ್ಲ, ಕಾಲೇಜ್ ಇರಲ್ಲ, ಅತ್ಯವಶ್ಯಕವಾಗಿರುವಂಥ ಮೆಡಿಕಲ್ ಶಾಪ್ ಇರಲ್ಲ, ಆದರೆ ಬಾರ್ಗಳು ಮಾತ್ರ ಇರ್ತವೆ. ಸತ್ಯನೇ ಇಲ್ವಾ ಇದು? ಬಾರ್ ಇಲ್ಲದೆ ಇರೋದು, ಕುಡಿತ ಇಲ್ಲದೆ ಇರುವಂಥ ಸ್ಥಳಗಳಿದಾವ? ಖಂಡಿತ ಎಲ್ಲೋ ಒಂದು ಕಡೆ ಹೇಗೋ ಒಂದು ತಂದು ಇಟ್ಬಿಡ್ತಾರೆ. ಕುಡಿತ ಇಲ್ಲದೆ ಇರುವಂಥ ಸ್ಥಳ ಕೆಲವು ಸಾರಿ ಬ್ಯಾನ್ ಮಾಡಿದ್ರೆ ಹೊರತು ಬೇರೆ ಇಲ್ಲ. ಆದರೆ ನೋಡಿ, ಕೆಟ್ಟದ್ದು ಸಿಗುತ್ತದೆ, ಪರಿಶುದ್ಧತೆಯನ್ನು ಪ್ರಯತ್ನಿಸಬೇಕು. ನೋಡಿ, ದೇವರನ್ನು ಹಾಗೆ ನಾವು ಪ್ರಯತ್ನಿಸಬೇಕು, ದುಷ್ಟನು ಪ್ರಯತ್ನಿಸಬೇಕಾಗಿಲ್ಲ, ಬಂದೇ ಬಿಡ್ತಾನೆ. ಆದರೆ ಪ್ರಯತ್ನಿಸಿರಿ, ಪ್ರಯತ್ನ ಮಾಡಿರಿ. ಯಾಕೆ? ಪರಿಶುದ್ಧತೆ ಇಲ್ಲದೆ ಯಾವನು ಕರ್ತನನ್ನ ನೋಡೋದಿಲ್ಲ, ಯಾವನು ಕಾಣುವುದಿಲ್ಲ. ದೇವರನ್ನು ಕಾಣಬೇಕೆಂಬ ಹಂಬಲ ನಿಮ್ಮಲ್ಲಿದೆಯಾ? ದೇವರ ಬಳಿಗೆ ದೇವರ ಹತ್ತಿರವಾಗಿರಬೇಕೆಂಬ ಹಂಬಲ ಇದೆಯಾ? ಹಾಗಾದರೆ ನೀವು ನಾನು ನಡ್ಕೊಳ್ಳಬೇಕಾಗಿರುವುದು ಪರಿಶುದ್ಧತೆಯಲ್ಲಿ. ಆ ಪರಿಶುದ್ಧತೆಯಲ್ಲಿ ಮಾತ್ರವೇ ನಾವು ಇರಲಿಕ್ಕೆ ಸಾಧ್ಯ. ಇಲ್ಲಿ ಕರ್ತನನ್ನ ಪರಿಶುದ್ಧತೆ ಇಲ್ಲದೆ ಕರ್ತನನ್ನು ಕಾಣುವುದಿಲ್ಲ ಅಂತ ಹೇಳ್ತದೆ. ಆದರೆ ಕರ್ತನು ಇವರನ್ನ ಇಂಥವ್ರು ನೋಡ್ತಾರೆ ಅಂತ ಹೇಳ್ತದೆ.
ಮತ್ತಾಯನು ಬರೆದ ಸುವಾರ್ತೆಯಲ್ಲಿ ಐದನೇ ಅಧ್ಯಾಯ ಎಂಟನೇ ವಚನದಲ್ಲಿ, ನಿರ್ಮಲ ಚಿತ್ತರು ಧನ್ಯರು, ಅವರು ದೇವರನ್ನ ನೋಡುವರು. ನೋಡಿ, ದೇವರನ್ನ ಯಾರು ನೋಡೋದಿಲ್ಲ? ಪರಿಶುದ್ಧತೆ ಇಲ್ಲದವರು. ಆದ್ರೆ ಇಲ್ಲಿ ಹೇಳ್ತದೆ ನಿರ್ಮಲ ಚಿತ್ತರು. ನಿರ್ಮಲ ಚಿತ್ತರು ದೇವರನ್ನ ಏನು ಅವರು ಧನ್ಯರು, ಅವರು ದೇವರನ್ನ ನೋಡುವರು. ನನ್ನ ಪ್ರಿಯ ದೇವಜನವೇ, ವ್ಯಕ್ತಿಗಳನ್ನು ಏನೋ ಲಂಚ ಕೊಟ್ಟರೆ ಮಂತ್ರಿಗಳನ್ನು ನೋಡ್ಬೋದು, ಹಣದ ಮೂಲಕವಾಗಿ ಇನ್ಫ್ಲೂಯೆನ್ಸ್ ಮೂಲಕವಾಗಿ ನಾವು ಹೋಗಿ ನೋಡ್ಬೋದು ಅಲ್ವಾ? ಲಂಚ ಕೊಟ್ಟರೆ ಖಂಡಿತ ನೀವು ಎಮ್ ಎಲ್ ಎ, ಮಂತ್ರಿ, ಪ್ರಧಾನಮಂತ್ರಿ ಎಲ್ಲರೂ ನೋಡ್ಬೋದು. ನೀವು ದುಡ್ಡಿರೋರಾದರೆ ಅದಕ್ಕೂ ಅವಕಾಶಗಳಿದ್ದಾವೆ. ನೀವೊಂದು ಅಧಿಕಾರದಲ್ಲಿದ್ದರೆ, ಒಂದು ಸ್ಥಾನಮಾನದಲ್ಲಿದ್ದರೆ, ಒಂದು ಸಾಧನೆಯನ್ನು ಮಾಡಿದರೆ, ಈಗ ನೋಡ್ರಿ, ಕ್ರೀಡೆಗಳಲ್ಲಿ ಯಾರಾದರೂ ಒಂದೇ ಸಮನೆ ಒಂದೇ ಓವರಲ್ಲಿ ಆರು ಸಿಕ್ಸ್ ಹೊಡೆದ್ರು ಅಂತ ತಗೊಳ್ಳಿ, ನೇರವಾಗಿ ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಪ್ರಧಾನಮಂತ್ರಿಗೆ ಪರಿಚಯ ಮಾಡಿಸ್ಬಿಡ್ತಾರೆ. ಚೆಸ್ಸಲ್ಲಿ ಗೆದ್ದರು ಅಂತ ಹೇಳ್ಬಿಡ್ರಿ, ಹೋಗಿ ತೋರಿಸ್ಬಿಡ್ತಾರೆ. ಒಳ್ಳೆ ಸಾಧನೆ ಮಾಡಿದ್ದಾರೆ, ಒಳ್ಳೆ ಬಿಸ್ನೆಸ್ ಮಾಡ್ತಾವ್ರೆ, ಇಲ್ಲಿ ಏನೋ ಮಾಡಿದ್ದಾರೆ, ಪ್ರಧಾನಮಂತ್ರಿಯವ್ರಿಗೂ ಬಿಟ್ಬಿಡ್ತಾರೆ. ಇಲ್ಲವೇ ಯಾರಿಗಾದರೂ ಮಂತ್ರಿ ಅವ್ರಿಗೂ ಇವ್ರಿಗೂ ಲಂಚ ಕೊಟ್ಟು ರಾಜಕೀಯ ವ್ಯಕ್ತಿಗಳು ನೋಡಿದ್ರಲ್ಲ, ಸರ್ ಇವರೇ ನೋಡ್ರಿ ಅಂದ್ರೆ ಹೌದಾ, ಓ ವೆರಿ ಗುಡ್, ನಮಗೆ ಕಳಿಸಿದವ್ರು ಇವರೇನಾ ಅಂತೇಳಿ. ಲಂಚ, ಕೆಟ್ಟತನ, ದುಷ್ಟತನ, ಮೋಸ, ಸಾಹಸ, ಏನು ಸಾಧನೆ, ಇವೆಲ್ಲವೂ ಒಳ್ಳೆಯ ದೊಡ್ಡ ವ್ಯಕ್ತಿಯವರೆಗೂ ನಿಮ್ಮನ್ನು ಕರ್ಕೊಂಡು ಹೋಗಬಲ್ಲವು. ಆದರೆ ದೇವರ ಬಳಿಗೆ ಈ ರೆಕಮೆಂಡೇಶನ್ಸು, ಈ ಲಂಚಗಳು, ಈ ಪ್ರಯತ್ನಗಳು ಯಾವೂ ಫಲಿಸುವುದಿಲ್ಲ. ದೇವರ ಬಳಿಗೆ ಹೋಗಬೇಕಾದರೆ ಪರಿಶುದ್ಧತೆ ಇರಬೇಕು, ನಿರ್ಮಲ ಚಿತ್ತರಾಗಿರಬೇಕು. ಅವರು ದೇವರನ್ನು ನೋಡಲಿಕ್ಕೆ ಸಾಧ್ಯವಿದೆ. ದೇವರನ್ನ ಅಂಥವರು ಅವರು ದೇವರನ್ನು ನೋಡುವರು ಎಂಬುದಾಗಿದೆ. ಹಾಗಾದರೆ ಅಯ್ಯೋ ನಾನು ಪಾಪಿ ಬಿಡಪ್ಪ, ನನ್ನಂಥವರು ಎಲ್ಲಿ ದೇವರನ್ನ ನೋಡೋಕ್ಕೆ ಸಾಧ್ಯ, ಹೇಗೆ ನಾನು ದೇವರ ಹತ್ರ ಹೋಗ್ತೀನಿ, ಚಾನ್ಸೇ ಇಲ್ಲ ಬಿಡಪ್ಪ ಅನ್ನುವುದಕ್ಕಿಂತಲೂ ನಾವು ನಮ್ಮನ್ನು ಶುದ್ಧೀಕರಣ ಮಾಡಿಕೊಂಡು ನಮ್ಮ ಪಾಪಾಪರಾಧಗಳನ್ನು ನಾವು ತೊಳೆದುಕೊಂಡು ಯೇಸುವಿನ ರಕ್ತದಲ್ಲಿ, ಯೇಸುವಿನ ನಾಮದಲ್ಲಿ ನಮ್ಮನ್ನು ಶುದ್ಧೀಕರಣ ಮಾಡಿಕೊಳ್ಳಬಹುದು. ಪೌಲನು ಮೊದಲ ಕೊರಿಂಥದವರಿಗೆ ಬರೆಯುತ್ತಾ, ಅಲ್ಲ ಎರಡನೇ ಕೊರಿಂಥದವರಿಗೆ ಬರೆಯುತ್ತಾ ಏಳನೇ ಅಧ್ಯಾಯದಲ್ಲಿ ಒಂದನೇ ವಾಕ್ಯದಲ್ಲಿ, ಪ್ರಿಯರೇ, ಈ ವಾಗ್ದಾನಗಳು ನಮಗಿರುವುದರಿಂದ ನಾವು ಶರೀರಾತ್ಮಗಳ ಕಲ್ಮಶವನ್ನು ತೊಲಗಿಸಿ ನಮ್ಮನ್ನು ಶುಚಿ ಮಾಡಿಕೊಂಡು ದೇವರ ಭಯಭಕ್ತಿಯಿಂದ ಭಯದಿಂದ ಕೂಡಿದವರಾಗಿ ಪವಿತ್ರತ್ವವನ್ನು ಸಿದ್ಧಿಗೆ ತರುವುದಕ್ಕೆ ಪ್ರಯತ್ನಿಸೋಣ.
ಪ್ರಯತ್ನಿಸೋಣ. ಮೊದಲ ವಾಕ್ಯದಲ್ಲಿ ಏನು ಹೇಳ್ತಾ ಇದೆ? ಪ್ರಯತ್ನ ಮಾಡಿರಿ. ಇಲ್ಲಿ ಪೌಲನು ಹೇಳುತ್ತಾ ಇದ್ದಾನೆ, ಪ್ರಯತ್ನಿಸೋಣ. ಏನಕ್ಕೆ? ನಮಗೆ ವಾಗ್ದಾನಗಳೇನೋ ನಮಗೆ ಇರೋದರಿಂದ ಶರೀರ ಆತ್ಮಗಳ ಕಲ್ಮಶವನ್ನು ತೊಲಗಿಸಿ. ಈಗ ನಮ್ಮ ಶರೀರದ ಮೇಲೆ, ನಮ್ಮ ಆತ್ಮಗಳ ಮೇಲಿರುವ ಕಲ್ಮಶವನ್ನು ತೊಲಗಿಸಿ ನಮ್ಮನ್ನು ಶುಚಿ ಮಾಡಿಕೊಂಡು. ನೋಡಿ, ನಾನು ನಿಮ್ಮನ್ನು ಶುದ್ಧಿ ಮಾಡಲಿಕ್ಕಾಗಲ್ಲ, ಆದರೆ ನೀವು ಮನಸ್ಸು ಮಾಡಿದರೆ, ದೇವರ ಸಹಾಯವನ್ನು ಕೇಳಿದರೆ ಆತನು ನಿಮ್ಮನ್ನು ಶುದ್ಧಿ ಮಾಡಬಲ್ಲನು. ವಾಕ್ಯವನ್ನು ನಂಬಿರಿ, ದೇವರ ಮಾತನ್ನು ನಂಬಿರಿ, ಆತನು ನಿಮ್ಮನ್ನು ಶುದ್ಧಿ ಮಾಡಬಲ್ಲನು. ಬಾಯಿಂದ ಮಾಡಿದ ಪಾಪ, ಕಣ್ಣಿಂದ ಮಾಡಿದ ಪಾಪ, ಕಿವಿಯಿಂದ ಕೇಳಿದ ಪಾಪ, ನಡೆದದ್ದು, ಕೈಗಳಿಂದ ಮಾಡಿದ್ದು, ಆಲೋಚಿಸಿದ್ದು, ಪ್ರತಿ ಪಾಪಗಳನ್ನು ತೊಳೆಯಲಿಕ್ಕೆ ದೇವರು ಶಕ್ತನಾಗಿದ್ದಾನೆ. ಶರೀರ ಕಂಟಿಕೊಂಡಿರುವ, ನಮ್ಮ ಆತ್ಮ ಕಂಟಿಕೊಂಡಿರುವಂಥ ಎಲ್ಲ ಕಲ್ಮಶವನ್ನು ತೊಲಗಿಸಿ ನಮ್ಮನ್ನು ಶುಚಿ ಮಾಡಿಕೊಂಡು ದೇವರ ಭಯದಿಂದ ಕೂಡಿದವರಾಗಿ, ಏನಪ್ಪ ಅಂದರೆ, ಅಯ್ಯೋ ಮತ್ತೆ ನಾನು ಆ ಪಾಪಕ್ಕೆ ಹೋಗಬಾರ್ದು, ಕೆಟ್ಟತನ ಮಾಡಬಾರ್ದು, ಪವಿತ್ರತ್ವವನ್ನು ಸಿದ್ಧಿಗೆ ತರುವುದಕ್ಕೆ, ಅಂದರೆ ಆ ಪಾಯಿಂಟ್ಗೆ. ಉದಾಹರಣೆಗೆ ಮಕ್ಕಳೇನು ಮಾಡ್ತಾರೆ, ಒಂದು ಟೈಮಲ್ಲಿ ಎಪ್ಪತ್ತು ಮಾರ್ಕ್ಸ್ ತಗೊಳ್ತಾರೆ, ಮತ್ತೆ ಹಾರ್ಡ್ ವರ್ಕ್ ಮಾಡಿ ಮಾಡಿ ಓದಿ ಓದಿ ಎಂಬತ್ತಿಗೆ ಬರ್ತಾರೆ, ತೊಂಬತ್ತಕ್ಕೆ ಬರ್ತಾರೆ, ತೊಂಬತ್ತೈದಕ್ಕೆ ಬರ್ತಾರೆ, ತೊಂಬತ್ತೊಂಬತ್ತಿಗೂ ಬಂದರೂ ಕೂಡ ಪರಿಪೂರ್ಣ ಅಲ್ಲ. ಆದರೆ ಮಕ್ಕಳು ಔಟ್ ಆಫ್ ಔಟ್, ಅಂದರೆ ನೂರಕ್ಕೆ ನೂರು ಅಂಕಗಳನ್ನು ತೆಗೆದುಕೊಳ್ಳುವಾಗ ನಾವು ಹೇಳ್ತೇವೆ, ವಾವ್, ಆ ರೀಚ್ ಮಾಡಿಬಿಟ್ರಪ್ಪ, ಔಟ್ ಆಫ್ ಔಟ್ ತಗೊಂಡ್ಬಿಟ್ರಪ್ಪ. ಹಾಗೇನೇ ಪರಿಶುದ್ಧತೆ ಅನ್ನುವಂಥದ್ದು ರಾತ್ರೋರಾತ್ರಿ ಇಲ್ಲವೇ ಯಾರೋ ರಕ್ಷಣೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಯಾರೋ ಕೊಡುವುದಲ್ಲ. ರಕ್ಷಣೆ ಯಾರು ಕೊಡೋಕ್ಕಾಗಲ್ಲ. ನೀವು ಅಂದುಕೊಂಡಿರ್ಬೋದು, ರಕ್ಷಣೆ ನಾನು ತಗೊಂಡಿದ್ದೀನಿ, ರಕ್ಷಣೆ ನನಗೆ ಸಿಕ್ಕಿದೆ, ಕೊಟ್ಟಿದ್ದಾರೆ ನಮ್ಮ ಪಾಸ್ಟು ನಮಗೆ ಅಂತ ಕೆಲವರು ಹೇಳ್ತಾರೆ. ರಕ್ಷಣೆ ಏನು ವಸ್ತುನ? ರಕ್ಷಣೆ ಏನಾದರೂ ಒಂದು ಕೊಡೋದಾ? ಅಲ್ಲ, ಅದನ್ನು ನಾವು ಗಳಿಸುವುದು ಯೇಸು ಕ್ರಿಸ್ತರ ಮೂಲಕವಾಗಿ ನಮಗೆ ಅದು ಸಿಗುವಂಥದ್ದು. ಚರ್ಚ್ಗೆ ಹೋದ ಮಾತ್ರಕ್ಕೆ, ಬೈಬಲ್ ಓದಿದ ಮಾತ್ರಕ್ಕೆ ನಮಗೆ ಆ ಪರಿಶುದ್ಧತೆಯ ನಿರ್ಮಲ ಚಿತ್ತ, ಈ ರಕ್ಷಣೆ ಎಂಬುದು ಸಿಗುವುದಿಲ್ಲ ದೇವಜನವೇ. ಆ ಪವಿತ್ರತ್ವವನ್ನು ಸಿದ್ಧಿಗೆ ತರುವುದಕ್ಕೆ ಪ್ರಯತ್ನಿಸಬೇಕು. ಪ್ರಯತ್ನ ಮಾಡದೆ ಪರಿಶುದ್ಧತೆಯಿಂದಿರುವುದಕ್ಕೆ ಸಾಧ್ಯ ಇಲ್ಲ. ಲೋಕವು ನಮ್ಮನ್ನು ಪಾಪದಲ್ಲಿ ಮುಳುಗಿಸಲಿಕ್ಕೆ ನೋಡುವಾಗ, ಕೆಟ್ಟತನದಲ್ಲಿ ನಮ್ಮನ್ನು ಮುಳುಗಿಸಲಿಕ್ಕೆ ನೋಡುವಾಗ ನಾವೇನು ಮಾಡಬೇಕು ಗೊತ್ತಾ? ಪರಿಶುದ್ಧತೆಯನ್ನು ಹೊಂದಿಕೊಳ್ಳುವುದಕ್ಕೆ ಪ್ರಯತ್ನಿಸಬೇಕು. ಪ್ರತಿಯೊಬ್ಬರು ವರ್ಲ್ಡ್ ರೆಕಾರ್ಡ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಪ್ರತಿಯೊಬ್ಬರು ಆದಾಯ ಮಾಡಲಿಕ್ಕೆ ನೋಡುತ್ತಾರೆ, ಪ್ರತಿಯೊಬ್ಬರು ಕುಟುಂಬಗಳನ್ನು ಸರಿ ಮಾಡಿಕೊಳ್ಳಲಿಕ್ಕೆ ನೋಡುತ್ತಾರೆ, ಬಿಸ್ನೆಸ್ಗಳನ್ನು ಸಫಲ ಮಾಡಿಕೊಳ್ಳಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಇಲ್ಲಿರುವ ನೀವು ಎಷ್ಟೋ ಜನರು ಯಾವುದೋ ಒಂದು ವಿಷಯಕ್ಕಾಗಿ ಪದೇ ಪದೇ ಪ್ರಯತ್ನ ಮಾಡ್ತಾನೇ ಇದ್ದೀರಲ್ವಾ?
ಮಾಡ್ತಾ ಇಲ್ವಾ? ವಿದ್ಯಾರ್ಥಿ ಒಳ್ಳೆ ಮಾರ್ಕ್ಸ್ ಪಡೆಯುವುದಕ್ಕೆ ಪ್ರಯತ್ನ ಪಟ್ಟರೆ, ಯವನಸ್ಥರು ಒಳ್ಳೆ ಜಾಬು ಮದುವೆ ಆಗಲಿಕ್ಕೆ ಪ್ರಯತ್ನ ಪಟ್ಟರೆ, ಗಂಡ ಹೆಂಡತಿ ಗರ್ಭಫಲಕ್ಕಾಗಿಯೂ ಇಲ್ಲವೇ ಬಿಸ್ನೆಸ್ ಉನ್ನತಿಗಾಗಿಯೂ ಒಳ್ಳೆಯ ಸ ಏನು ಮನೆಯನ್ನು ತಗೊಳ್ಳೋಕ್ಕೋ ಇಲ್ಲ ಆಸ್ತಿಯನ್ನು ಮಾಡಲಿಕ್ಕೋ ಪ್ರಯತ್ನಿಸ್ತೇವಲ್ವಾ? ನಾನು ಮನೆಯಲ್ಲೇ ಕೂತ್ಕೊಳ್ತೀನಿ, ಏನೂ ಇಲ್ಲ, ಎಲ್ಲ ನನ್ನ ಮುಂದೆ ಬರ್ತದಂದರೆ ಬರುತ್ತಾ? ಇಲ್ಲ. ನಾವು ಪ್ರಯತ್ನಿಸಬೇಕು. ಹಾಗೇನೆ ಪರಿಶುದ್ಧತೆಯು ಕೂಡ ನಾವು ನಮ್ಮನ್ನು ಸಮರ್ಪಿಸಿಕೊಳ್ಳುವಾಗ ಪವಿತ್ರತ್ವವನ್ನು ಸಿದ್ಧಿಗೆ ತರುವುದಕ್ಕೆ ಪ್ರಯತ್ನಿಸೋಣ ಎಂದು ಹೇಳುತ್ತಾ ಇದ್ದಾರೆ. ಈ ಪವಿತ್ರತ್ವದ ಬಗ್ಗೆ ಪೇತ್ರನು ತನ್ನ ಪತ್ರಿಕೆಯಲ್ಲಿ ಮೊದಲ ಪೇತ್ರ ಒಂದನೇ ಅಧ್ಯಾಯ ಹದಿನೈದು ಮತ್ತು ಹದಿನಾರನೇ ವಾಕ್ಯದಲ್ಲಿ, ನಿಮ್ಮನ್ನ ಕರೆದಾತನು ಪರಿಶುದ್ಧನಾಗಿರುವ ಪ್ರಕಾರವೇ ನೀವು ವಿಧೇಯರಿಗೆ ತಕ್ಕಂತೆ ನಿಮ್ಮ ಎಲ್ಲ ನಡವಳಿಕೆಯಲ್ಲಿ ಪರಿಶುದ್ಧರಾಗಿರಿ. ನಿಮ್ಮ ಎಲ್ಲ ನಡವಳಿಕೆಯಲ್ಲಿ ಪರಿಶುದ್ಧರಾಗಿರಿ. ಒಂದು ಭಾಗದಲ್ಲಿ ಅಲ್ಲ, ಒಂದು ದಿವಸ ಅಲ್ಲ. ಇವತ್ತು ಭಾನುವಾರ, ಆದ್ದರಿಂದ ಇವತ್ತು ನಾನು ಬಿಳಿ ಬಟ್ಟೆ ಹಾಕ್ಕೊಂಡು ಚರ್ಚಲ್ಲಿ ಹೋಗಿ ಕೈ ಎತ್ತಿ ಪ್ರಾರ್ಥನೆ ಮಾಡಿ, ಪಾಸ್ಟರ್ ನೋಡಿದಾಗ ಓ ಕಣ್ಣೀರಿಟ್ಟು, ಪಾಸ್ಟರ್ ನೋಡಿದಾಗ ಹಾಲೆಲೂಯಾ ಸ್ತೋತ್ರ ಆಮೇನ್ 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 ಅಂತ ಹೇಳ್ಬಿಟ್ಟು, ಓ ಆಮೇಲೆ ಮನೆಗೆ ಬಂದಾಗ ಯಥಾ ಪ್ರಕಾರ ಸೀರಿಯಲ್ ನೋಡು, ಸಿನಿಮಾಗಳು ನೋಡು, ಶಾರ್ಟ್ಸು ನೋಡು, ಓ ತಲೆ ಬಗ್ಗಿಸಿದ್ದು ಎತ್ತೋದೇ ಇಲ್ಲ. ಮೊಬೈಲ್ ಹೇಳುತ್ತಂತೆ, ನನ್ನನ್ನು ನೋಡು, ನಿನ್ನ ತಲೆ ಎತ್ತದಂತೆ ಮಾಡುತ್ತೇನೆ ಅಂತ. ಆದರೆ ದೇವರು ಹೇಳ್ತಾರೆ, ನನ್ನನ್ನು ನೋಡು, ನಿನ್ನ ತಲೆ ತಗ್ಗಿಸದಂತೆ ಮಾಡುತ್ತೇನೆ ಎಂಬುದಾಗಿ. ಆಮೇನ್. ಎಂಥ ಮಾತಲ್ವಾ ಅದು. Praise the Lord. ಆಮೇನ್. ಇವತ್ತು ನಿಮ್ಮ ತಲೆ ಎತ್ತಲ್ಪಡಬೇಕಾ, ನಿಮ್ಮ ತಲೆ ತಗ್ಗಿಸಲ್ಪಡಬೇಕಾ? ಯಾವುದಾಗಬೇಕು? ನಿಮ್ಮ ತಲೆ ಎತ್ತಲ್ಪಡಬೇಕು. ನಿಮ್ಮ ತಲೆ ಎತ್ತಲ್ಪಡಬೇಕಾದ್ರೆ ಇಹಲೋಕದ ಯಾವ ಅಶುದ್ಧವಾದದ್ದನ್ನು ನೋಡಬಾರದು. ಪರಿಶುದ್ಧನಾದ ದೇವರ ಕಡೆಗೆ ನಿಮ್ಮ ಕಣ್ಣುಗಳನ್ನೆತ್ತಿ ನೋಡುವಂಥವರಾಗಿರಬೇಕು. ಆಗ ದೇವರು ನಮ್ಮ ಅಶುದ್ಧತ್ವವನ್ನು ತೆಗೆದುಬಿಟ್ಟು ನಮ್ಮನ್ನು ಶುದ್ಧೀಕರಣ ಮಾಡುತ್ತಾರಂತೆ. ಅದು ದೇವರ ವಾಕ್ಯ ಹೇಳುತ್ತಿರುವಂಥ ಮಾತು. ಪೌಲನು ಥೆಸಲೋನಿಕ ಸಭೆಯವರಿಗೆ ಬರೆಯುತ್ತಾ ನಾಲ್ಕನೇ ಅಧ್ಯಾಯ ಏಳನೇ ವಚನದಲ್ಲಿ, ದೇವರು ನಮ್ಮನ್ನ ಬಂಡತನಕ್ಕೆ ಕರೆಯದೆ ಶುದ್ಧರಾಗಿರುವುದಕ್ಕೆ ಕರೆದನೋ. ಬಂಡತನ ಜಗ್ಗೋದೇ ಇಲ್ಲ. ಅದೇನು ಹೇಳ್ತಾರಲ್ಲ, ಎಮ್ಮೆ ಮೇಲೆ ಮಳೆ ಸುರಿದಂಗೆ, ಎಷ್ಟಾದರೂ ಸುರಿಲಿ ಅದರ ಮೇಲೆ ನಿಲ್ಲೋದೇ ಇಲ್ಲ, ಅದಕ್ಕೇನು ತಟ್ಟೋದೇ ಇಲ್ಲ. ಅಯ್ಯೋ ಕೋಲ್ಡ್ ಆಗಿಬಿಡ್ತು, ಎಮ್ಮೆಗೆ ಕೋಲ್ಡ್ ಆಗೋದಿಲ್ಲ, ಅದರ ಚರ್ಮ ಬಹಳ ದಪ್ಪ. ಸೊ ಹಾಗೇನೆ ಕೆಲವರು ಎಷ್ಟು ವಾಕ್ಯ ಕೇಳಿದ್ರು, ಎಷ್ಟು ಪ್ರಾರ್ಥನೆ ಮಾಡಿದರು, ಜಗ್ಗೋದೇ ಇಲ್ಲ. ಜಪ್ಪಯ್ಯ ಅಂದರೂ ನಾನು ಜಗ್ಗಲ್ಲಪ್ಪ, ನನ್ನ ಜೀವಿತಾನೇ ಈ ರೀತಿ ಇರೋದು, ನಾನಿರೋದೇ ಈ ರೀತಿ, ಏನು ಮಾಡೋದು ನಾನು ಅಲ್ರಿ? ಆ ನಮ್ಮ ಜೀವನ ಹಂಗೆ ಐತ್ರಿ ನೋಡ್ರಿ, ಏನು ಮಾರ್ಪಾಡಂಗಿಲ್ರಿ. ನಾ ಎಷ್ಟು ಸಾರಿ ಹೇಳಕತ್ತೀನಿ ನೋಡ್ರಿ, ಒಂದು ಪ್ರಯೋಜನ ಇಲ್ರಿ. ಎಲ್ಲ ಟೈಮಲ್ಲಿ ಹೇಳಿ ಹೇಳಿ ಸಾಕಾಗೋಯ್ತು, ನಾನೇ ಬಡ್ಕೊಂಡು ಬಡ್ಕೊಂಡು ಸಾಕಾಗಿ.
ಅಲ್ವಾ? ಕೆಲವರಿಗೆ ಎಷ್ಟು ಬಡ್ಕೊಂಡ್ರು, ಎಷ್ಟು ಹೇಳಿದರು. ಅದಕ್ಕೆ ಹೇಳ್ತಿದ್ದ, ಬಂಡತನಕ್ಕೆ ನಿಮ್ಮನ್ನು ಒಪ್ಪಿಸಬೇಡ್ರಿ. ನಾನಿರೋದೇ ಹೀಗೆ, ಹೌದು ಪಾಸ್ಟ್ರೆ ನಾನು ಪಾಪಿನೇ, ಏನಿವಾಗ ನಾನು ಕೆಟ್ಟವಳೆ ಬಿಡಿ ಪಾಸ್ಟ್ರೆ, ಆಯ್ತು ಬಿಡಿ, ನೀವು ಕೆಟ್ಟವಳು ಅಂತ ಹೇಳ್ಬಿಟ್ಟಿದ್ದೀರಿ ತಾನೇ, ದೇವರೇ ಹೇಳ್ತಾರೆ ನೀವು ಪಾಪಿಗಳು ಅಂತ, ಇನ್ನು ಇನ್ನೇನು ಪಾಪಿಗಳಾದ್ಮೇಲೆ ಹೋಯ್ತು, ನರಕಕ್ಕೆ ಹೋಗ್ತೀನಿ ನಾನು ಬಿಡ್ರಿ. ಇದೇ ಬಂಡತನ ಅಲ್ವಾ? ನಾನಿರೋದೇ ಹೀಗೆ, ಹಾಂ ನೀನು ಪರಿಶು ಓ ನೀವು ಪರಿಶುದ್ಧರು ಬಿಡಿಯಪ್ಪ, ಓ ನೀವು ಏನೋ ದೊಡ್ಡದಾಗಿ ಬೆಳೆದು ಬಿಟ್ಟಿದ್ದೀವಿ ಬಿಡಪ್ಪ ಅಂತ ಒಂಥರ ಹೀಯಾಳಿಕೆತನವಾಗಿ ಮಾತನಾಡೋದು. ಅದಕ್ಕೆ ಬಂಡತನಕ್ಕೆ ದೇವರು ನಮ್ಮನ್ನು ಕರೆದಿಲ್ಲ, ನಮ್ಮನ್ನು ದೇವರು ಶುದ್ಧರಾಗಿರುವುದಕ್ಕೆ ಕರೆದನು ಅಂತ ಹೇಳ್ತಾರೆ. ಪೇತ್ರನು ಮತ್ತೊಂದು ಸಾರಿ ತನ್ನ ಪತ್ರಿಕೆಯಲ್ಲಿ, ಮೊದಲ ಪತ್ರಿಕೆಯಲ್ಲಿ ಮೂರನೇ ಅಧ್ಯಾಯಕ್ಕೆ ಬಂದಾಗ ಹನ್ನೊಂದನೇ ವಾಕ್ಯದಲ್ಲಿ, ಅವನು ಕೆಟ್ಟದ್ದನ್ನು ಬಿಟ್ಟು ಒಳ್ಳೆಯದನ್ನು ಮಾಡಲಿ, ಸಮಾಧಾನವನ್ನು ಆರೈಸಿ ಅದಕ್ಕೋಸ್ಕರ ಪ್ರಯತ್ನ ಪಡಲಿ. ನೋಡಿ, ಈ ವಾಕ್ಯಗಳಲ್ಲಿ ಹೇಳುತ್ತಿರುವುದೇನೆಂದರೆ, ನಾವು ಸುಮ್ಮ ಸುಮ್ಮನೆ ಹೊಂದಿಕೊಳ್ಳಲಿಕ್ಕಾಗಲ್ಲ, ಪ್ರಯತ್ನಿಸೋಣ. ಇಲ್ಲಿ ಕೂಡ ಹೇಳ್ತಾ ಇದ್ದಾರೆ, ಪ್ರಯತ್ನ ಪಡಲಿ, ಪ್ರಯತ್ನಿಸೋಣ ಮತ್ತು ಪ್ರಯತ್ನ ಮಾಡಿರಿ. ಈ ವಾಕ್ಯಗಳೆಲ್ಲ ಪರಿಶುದ್ಧತೆ ಹೊಂದುವುದು, ಪರಿಶುದ್ಧತೆ ಹೊಂದುವುದು ಸಾಧಾರಣವಾಗಿಲ್ಲ, ಪ್ರಯತ್ನಿಸಬೇಕು. ಪ್ರತಿನಿತ್ಯ ಪ್ರಾರ್ಥನೆಯಲ್ಲಿ, ವಾಕ್ಯದಲ್ಲಿ ನಾವು ಯಾವುದರಲ್ಲಾದರೂ ತ್ಯಾಗ ಮಾಡುತ್ತಾ, ಯಾವುದು ಕಡೆಗೆ ಗಮನ ಕೊಡುತ್ತಾ ನಮ್ಮನ್ನೇ ನಾವು ಶುದ್ಧವಾಗಿಟ್ಟುಕೊಳ್ಳಬೇಕೆಂದು ದೇವರ ವಾಕ್ಯ ಹೇಳ್ತಾ ಇದೆ. ಆಮೇನ್. ದೇವಜನವೇ, ಇಷ್ಟೊತ್ತಿಗೆ ಅಯ್ಯೋ ನಮಗೆ ಗೊತ್ತಿದೆ ಪಾಸ್ಟ್ರೆ, ಈ ಪರಿಶುದ್ಧತೆ ಅನ್ನೋದೇನು ದೊಡ್ಡ ಟಾಪಿಕ್ ಅಲ್ಲ ಅಂದ್ಕೊಂಡು ಕೆಲವರೆಲ್ಲ ಈಗಾಗಲೇ ಎಸ್ಕೇಪ್ ಆಗಿಬಿಟ್ಟಿದ್ದಾರೆ. ನೀವು ಮಾತ್ರ ಈಗ ನೋಡ್ತಾ ಇದ್ದೀರಾ. ಎಸ್ಕೇಪ್ ಒಂದೆರಡು ಸ್ವಲ್ಪ ವಾಕ್ಯ ನೋಡ್ಬಿಟ್ಟು, ಓ ಈ ವಾಕ್ಯಗಳ ನನಗೆ ಗೊತ್ತು, ದೇವರು ಹೇಳಿದ್ದಾರೆ ನೀನು ಪರಿಶುದ್ಧವಾಗಿರು, ಪರಿಶುದ್ಧವಾಗಿರು, ಪರಿಶುದ್ಧವಾಗಿರು ಅಂತ. ನಾನು ಪ್ರಯತ್ನ ಮಾಡ್ತಾನೇ ಇದ್ದೀನಿ, ನಾನೇನು ಕೆಟ್ಟವಳಲ್ಲ, ನಾನೇನು ಕೆಟ್ಟವನಲ್ಲ, ನಾನು ಒಳ್ಳೆಯವಳೆ ಒಳ್ಳೆಯವನೇ ಅಂತ ಹೇಳಿ ತಮ್ಮನ್ನು ತಾವು ಪರಿಶುದ್ಧರಾಗಿ ಮಾಡಿಕೊಳ್ತಾರೆ. ಇಲ್ಲಿ ಹೇಳುತ್ತಿರುವ ಪ್ರಕಾರವಾಗಿ ನಿಮ್ಮನ್ನು ಕರೆದಾತನು, ಒಂದು ಪೇತ್ರ ಒಂದು ಹದಿನೈದು ಹದಿನಾರಲ್ಲಿ, ನಿಮ್ಮನ್ನು ಕರೆದಾತನು ಪರಿಶುದ್ಧನಾಗಿರುವ ಪ್ರಕಾರವೇ ನೀವು ಏನಾಗಿರ್ರಿ, ಪರಿಶುದ್ಧರಾಗಿರ್ರಿ ಎಂದು ಹೇಳ್ತಾ ಇದೆ. ಅದ ಏನು ಹೇಳ್ರಿ, ಪೇತ್ರನು ಹೇಳೋದು ಆ ಒಂದು ಹದಿನೈದರಲ್ಲಿ, ನಾ ಪರಿಶುದ್ಧನಾಗಿದ್ದಾರೆ ನಿಮ್ಮ ದೇವರು, ಹಾಗೆ ನೀವು ಕೂಡ ಪರಿಶುದ್ಧರಾಗಿರ್ಬೇಕು. ನಾವಂತೀವಿ, ಅಯ್ಯೋ ಹೇಗೆ ಸುತ್ತಲೂ ನನ್ನ ಜೊತೆ ಅಂಥವರೇ ಇದ್ದಾರೆ, ನಾನು ಹೇಗೆ ಪರಿಶುದ್ಧವಾಗಿರುವುದು, ನನ್ನ ಕೈಲಾಗಲ್ಲ ಅಂತ ಇದ್ದೀರಾ. ರೋಮಾಪುರದವರಿಗೆ ಬರೆದ ಪತ್ರಿಕೆಯಲ್ಲಿ ಹನ್ನೆರಡನೇ ಅಧ್ಯಾಯ ಹದಿನೆಂಟರಿಂದ ಹತ್ತೊಂಬತ್ತು ವಾಚ, ಸಾಧ್ಯವಾದರೆ ನಿಮ್ಮಿಂದಾಗುವ ಮಟ್ಟಿಗೆ ಎಲ್ಲರ ಸಂಗಡ ಸಮಾಧಾನದಿಂದಿರ್ರಿ. ಪ್ರಿಯರೇ, ನೀವೇ ಮುಯ್ಯಿಗೆ ಮುಯ್ಯಿ ತೀರಿಸದೆ ಶಿಕ್ಷಿಸುವುದನ್ನು ದೇವರಿಗೆ ಬಿಡಿರಿ. ಯಾಕೆಂದರೆ ಮುಯ್ಯಿಗೆ ಮುಯ್ಯಿ ತೀರಿಸುವುದು ನನ್ನ ಕೆಲಸ, ನಾನೇ ಪ್ರತಿಫಲವನ್ನು ಕೊಡುವನು ಎಂದು ಕರ್ತನು ಹೇಳುತ್ತಾನೆಂಬುದಾಗಿ ಬರೆದದೆ. ಈಗ ನಾವು ಅವರು ಮಾತಾಡಿದ್ದಾರೆ, ಅವರು ಹೊಲಸು ಬಾಯಿಗೆ ನಾವು ಹೊಲಸು ಬಾಯಿ ಕೊಟ್ಟು ಕೆಟ್ಟ ಮಾತುಗಳನ್ನು ಆಡಬಾರ್ದು.
ಅವ್ರು ಆ ರೀತಿ ನಡ್ಕೊಂಡ್ರು ಅಂತ ನಾವು ನಡ್ಕೋಬಾರ್ದು. ಅವ್ರು ಆ ರೀತಿ ಜೀವಿಸ್ತಾ ಇದ್ದಾರಂತ ನಾವು ಆ ರೀತಿಯಾಗಿ ಜೀವಿಸಬಾರ್ದು. ಬದಲಾಗಿ ನಾವು ನಮ್ಮನ್ನು ಒಪ್ಪಿಸಿಕೊಡಬೇಕು. ನಾವು ನಮ್ಮನ್ನು ಒಪ್ಪಿಸಿಕೊಟ್ಟು, ದೇವರೇ ನನಗೆ ಆ ರೀತಿ ಬೈತಾ ಇದ್ದಾರೆ, ಆ ರೀತಿ ತೊಂದರೆ ಮಾಡ್ತಾ ಇದ್ದಾರೆ, ನಾನು ಹೆಂಗೆ ಸುಮ್ಮನೆ ಇರಲಿ, ನಾನು ಹೆಂಗೆ ಪರಿಶುದ್ಧನಾಗಿ ಪರಿಶುದ್ಧನಾಗಿರಲಿ? ಅದಕ್ಕೆ ಅವ್ರು ಬೈದರು, ಅದಕ್ಕೆ ನಾನು ಬೈದೆ. ಅವ್ರು ಜಗಳ ಮಾಡಿದ್ರು, ನಾನು ಮಾಡಿದೆ. ಅವರು ಸೇಡು ತೀರಿಸ್ಕೊಳ್ಳೋಕೆ ಬಂದರು, ನಾನು ಸೇಡು ತೀರಿಸ್ಕೊಂಡೆ. ಅಲ್ಲ, ದೇವರು ಹೇಳ್ತಾನೆ, ನೀನು ಪರಿಶುದ್ಧತೆಯನ್ನು ಕಾಪಾಡಿಕೋ, ಏನಾದರೂ ಇದ್ದರೆ ನನಗೆ ತಿಳಿಸು, ನಾನು ನೋಡ್ಕೋತೀನಿ. ಮುಯಿ ತೀರಿಸ್ಬೇಕಾ, ಏನಾದರೂ ಮಾತಾಡಬೇಕಾ, ನೀನು ಮಾತಾಡಬೇಡ, ನೀನು ಸೈಲೆಂಟ್ ಆಗಿರು. ಇವತ್ತು ವಾಕ್ಯವನ್ನು ಕೇಳುತ್ತಿರುವ ದೇವಜನರೇ, ದೇವರು ಹೇಳ್ತಾ ಇದ್ದಾನೆ, ನಾವು ಪರಿಶುದ್ಧತ ಪರಿಶುದ್ಧರಾಗಬೇಕಾದ್ರೆ ಸುಮ್ಮನೆ ಆಗೋದಿಲ್ಲ, ಪ್ರಯತ್ನಿಸಬೇಕು. ದೇವರು ಈಗಾಗಲೇ ಸಿದ್ಧ ಮಾಡಿದ್ದಾರೆ. ಒಂದು ಉದಾಹರಣೆ ಹೇಳ್ತಾನೆ, ದೇವರು ಆಲ್ರೆಡಿ ನಮಗೆ ಬೇಕಾದಂಥ ಮೆಡಿಸಿನನ್ನು ಸಿದ್ಧ ಮಾಡಿದ್ದಾರೆ. ಅದನ್ನು ತಗೊಂಡು ನಾವು ತಿನ್ಬೇಕಲ್ವಾ? ಅದೇ ಪರಿಶುದ್ಧತೆ. ನಾವು ಪ್ರಯತ್ನಿಸಬೇಕು. ಕರ್ತನು ತಾನೇ ನಿಮಗೂ ನನಗೂ ಆ ಪರಿಶುದ್ಧತೆಯನ್ನು ಕೊಡಲಿ. ಆಗ ನಾವು ಆ ಪರಿಶುದ್ಧನಾದ ದೇವರನ್ನು ನೋಡಲಿಕ್ಕೆ ಸಾಧ್ಯವಾಗ್ತದೆ. ಕಣಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರಿಯ ಪರಲೋಕದ ಪರಮ ತಂದೆಯಾದಂಥ ದೇವಾದಿ ದೇವನೇ, ಈ ದಿನದಲ್ಲಿ ನೀವು ನಮಗೆ ಕಲಿಸಿಕೊಟ್ಟಂಥ ಈ ವಿಷಯಕ್ಕಾಗಿ ನಿಮಗೆ ಸ್ತೋತ್ರ ಮಾಡುತ್ತಾ ಇದ್ದೇವೆ. ಪರಿಶುದ್ಧತೆ ಇಲ್ಲದೆ ಯಾರು ದೇವರನ್ನು ನೋಡಲಿಕ್ಕೆ ಸಾಧ್ಯವಿಲ್ಲ. ನೀವು ದೇವರನ್ನು ನೋಡಬೇಕಾ? ಹಾಗಾದರೆ ಪರಿಶುದ್ಧರಾಗಿರುವುದಕ್ಕೆ ಪ್ರಯತ್ನಿಸಿರಿ, ನಿರ್ಮಲ ಚಿತ್ತರಾಗಿರುವುದಕ್ಕೆ ಪ್ರಯಾಸ ಪಡಿರಿ, ಎಲ್ಲರೊಂದಿಗೆ ಸಮಾಧಾನದಿಂದ ಇರುವುದಕ್ಕೂ, ದೇವರನ್ನು ಮೆಚ್ಚಿಸುವುದಕ್ಕೂ, ದೇವರ ಮಾತುಗಳಂತೆ ನಡೆದುಕೊಳ್ಳುವುದಕ್ಕೂ ಸಮಾಧಾನವನ್ನು ಹಾರೈಸಿ ಅದಕ್ಕಾಗಿ ಪ್ರಯತ್ನ ಪಡಿರಿ. ಬಂಡತನವಾಗಿರಬೇಡ್ರಿ ಅಬ್ಬ ಎಂದು ಹೇಳಿ ಮುಯಿಗೆ ಮುಯಿ ತೀರಿಸಬೇಡ್ರಿ ಎಂದು ಹೇಳಿ ನೀವು ನಮಗೆ ಪಾಠವನ್ನು ಕಲಿಸಿಕೊಟ್ಟಿದ್ದೀರಾ. ಈಗೋ ದೇವರೇ, ಲೋಕವು ಲೋಕದಲ್ಲಿರುವ ಕ್ರಿಯೆಗಳು ಜನರು ನಮ್ಮನ್ನು ಪಾಪಕ್ಕೆ ಪ್ರಚೋದಿಸಬಹುದು, ಅನೇಕ ಕಾರ್ಯಗಳು ನಮ್ಮನ್ನು ಪ್ರಚೋದಿಸಬಹುದು. ಆದರೆ ಪರಿಶುದ್ಧತೆಯನ್ನು ನಾವು ಸ್ವಂತ ಮಾಡಿಕೊಳ್ಳುವುದಕ್ಕೆ ನಮಗೆ ನೀವು ಸಹಾಯ ಮಾಡಿಕೊಡ್ರಿಯಪ್ಪ. ದೇವರೇ, ನೀವು ನಮ್ಮನ್ನು ಪ್ರೀತಿಸ್ತೀರಾ. ಪಾಪದಲ್ಲಿ ನಾವಿರುವುದು ನಿಮಗೆ ಇಷ್ಟ ಇಲ್ಲ. ನಾವು ಪರಿಶುದ್ಧರಾಗಬೇಕೆಂಬುದೇ ನಿಮ್ಮ ಚಿತ್ತವಾಗಿದೆ, ನಿಮ್ಮ ಉದ್ದೇಶವಾಗಿದೆ. ನಿಮಗೆ ಸ್ತೋತ್ರ. ಯೇಸುವೇ, ನಿನ್ನ ಪ್ರೀತಿಯ ಕರುಣೆಯ ಕರಕ್ಕೆ ಇವರೆಲ್ಲರನ್ನ ಒಪ್ಪಿಸಿಕೊಡುತ್ತಾ ಇದ್ದೇನೆ. ಇವರು ಎಲ್ಲ ಕೆಟ್ಟತನಗಳನ್ನು ಬಿಟ್ಟು ಬಿಡಲಿ. ಏನಾಗುತ್ತೆ ಕುಡಿದ್ರೆ, ಏನಾಗುತ್ತೆ ತಿಂದರೆ, ಏನಾಗುತ್ತೆ ಮಾತಾಡಿದ್ರೆ, ಏನಾಗುತ್ತೆ, ಯಾಕೆ ಮಾಡಬಾರ್ದು, ಎಂಜಾಯ್ ಯಾಕೆ ಮಾಡಬಾರ್ದು, ಯಾಕೆ ಸಂತೋಷವಾಗಿರಬಾರ್ದು, ಇಷ್ಟ ಬಂದಾಗ ಯಾಕೆ ಜೀವಿಸಬಾರ್ದು ಎಂದು ಇವರು ಕೇಳಬಹುದು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ. ಕುಡುಕತನ, ಸ್ಮೋಕಿಂಗ್, ಡ್ರಿಂಕಿಂಗು, ಆಲ್ಕೋಹಾಲು, ಇಸ್ಪಿಟಾಡುವಂಥದ್ದು, ಅನೈತಿಕ ಸಂಬಂಧಗಳು, ಕೆಟ್ಟ ಮಾತುಗಳು, ಕೋಪ, ದ್ವೇಷ, ಅಸೂಯೆ, ವಂಚನೆಗಳು, ವಿಗ್ರಹಾರಾಧನೆಗಳು, ಎಲ್ಲ ವಿಧವಾದ ಕೆಟ್ಟತನಗಳು, ಅವು ಪಾಪಕ್ಕೆ ಸಂಬಂಧಿಸಿದವುಗಳು. ಅವು ನಮ್ಮನ್ನು ಕೆಡಿಸುತ್ತವೆ, ಹಾಳು ಮಾಡುತ್ತವೆ. ಈ ಒಂದು ಪ್ರಾರ್ಥನೆಯಲ್ಲಿ ಏಕೀಭವಿಸಿದ ಯಾವ ಸಹೋದರಿಯಾಗಲಿ ಸಹೋದರನಾಗಲಿ ಯಾವುದೇ ರೀತಿಯಲ್ಲಿ ಅವರ ಮನಸ್ಸಾಕ್ಷಿಗೆ ವಿರೋಧವಾಗಿ ಪಾಪವನ್ನು ಮಾಡುತ್ತಿದ್ದರೆ ಇವತ್ತೇ ಕೊನೆಯಾಗಬೇಕು. ಇಲ್ಲದೆ ಹೋದರೆ ನಾಳೆ ಎಂಬುದು ಇದೆಯೋ ಇಲ್ಲೋ ಗೊತ್ತಿಲ್ಲ, ನರಕಕ್ಕೆ ನಾವು ಹೋಗಬೇಕಾಗುತ್ತದೆ. ಆದ್ದರಿಂದ ದೇವರೇ, ಪರಿಶುದ್ಧತೆಯನ್ನು ಕಾಪಾಡಿಕೊಂಡು ನಿನಗೆ ಮೆಚ್ಚುಗೆಯಾದ ಜೀವಿತವನ್ನು ಜೀವಿಸುವಂತೆ ಸಹಾಯ ಮಾಡಿಕೊಡ್ರಪ್ಪ. ಇವರ ಕುಟುಂಬದ ಕೊರತೆಗಳನ್ನೆಲ್ಲ ನೀಗಿಸಿರಿ ದೇವರೇ. ನೀನು ಯೆಹೋವ ಈರೆ ದೇವರಾಗಿ ಒದಗಿಸಿರಿ. ಅವರ ಕುಟುಂಬಗಳನ್ನು ಆಶೀರ್ವದಿಸಿರಿ. ಪರಿಶುದ್ಧತೆಯನ್ನು, ನಿರ್ಮಲ ಚಿತ್ತವನ್ನು, ಬಂಡತನವನ್ನು ತೆಗೆದುಬಿಟ್ಟು ಪರಿಶುದ್ಧವಾದ ಜೀವಿತವನ್ನು ಜೀವಿಸುವಂತೆ ಕೃಪೆಯನ್ನು ತೋರಿಸಿರಿ. ಖಂಡಿತ ಈ ಮೊರೆಯನ್ನು ಕೇಳಿದ್ದೀರಾ, ಸಹಾಯ ಮಾಡುತ್ತೀರೆಂದು ನಮ್ಮನ್ನೇ ನಿನ್ನ ಕೈಯಲ್ಲಿ ಕೊಡುತ್ತಾ ಸಮಾಧಾನದ ಕರ್ತನು ಪರಿಶುದ್ಧ ದೇವರಾಗಿರುವಂಥ ಯೇಸುವಿನ ಪವಿತ್ರ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯುಳ್ಳ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise Lord Jesus. God bless you.